ಇನ್ನು ಮನೆಯಿಂದ ಈಗ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಕುರಿಗಾಯಿ ಹನುಮಂತ. ಕುರಿಗಾಯಿ ಹನುಮಂತ ಎಲಿಮಿನೇಷನ್ ಕೇಳಿ ಇಡೀ ರಾಜ್ಯನ ಈಗ ಶಾಕಿಗೆ ಒಳಗಾಗಿದೆ ಅಂತ ಕೂಡ ಹೇಳ್ಬೋದು. ಕುರಿಗಾಯಿ ಹನುಮಂತ ಎಲಿಮಿನೇಟ್ ಆದ್ರೆ ಅಂತ ಇಡೀ ಮನೆ ಮಂದಿನೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಹೌದು, ಸದ್ಯ ಇಡೀ ಕೊನೆಯದಾಗಿ ಕುರಿಗಾಯಿ ಹನುಮಂತ, ಚೈತ್ರ ಕುಂದಾಪುರ ಮತ್ತು ಕರ್ಣ ಅಂದರೆ ಧರ್ಮ ಕೀರ್ತಿರಾಜ್ ಇಷ್ಟು ಮೂರು ಜನರು ಕೂಡ ಬಂದು ನಿಂತಿದ್ದಾರೆ ಎಲಿಮಿನೇಷನ್ ರೌಂಡಲ್ಲಿ. ಇನ್ನು ಮೂರು ಜನರನ್ನು ಎದ್ದಿರಲಿ ಅಂತಲೂ ಕೂಡ ಸುದೀಪ್ ಅವರು ಈ ಮೂಲಕ ಹೇಳಿರ್ತಾರೆ. ಇನ್ನು ಇದರಂತೆ ನಿಂತ್ಕೊತಾರೆ. ಇನ್ನು ಫಸ್ಟು ಇದರಲ್ಲಿ ನೇರವಾಗಿ ಚೈತ್ರ ಕುಂದಾಪುರ ಅವರು ಸೇಫ್ ಆಗ್ತಾರೆ. ಆಮೇಲೆ ಹನುಮಂತ ಮತ್ತು ಧರ್ಮ ಕೀರ್ತಿರಾಜ್ ನಡುವೆ ಲೈಟ್ ಬ್ಲಿಂಕ್ ಆಗೋದು ಸ್ಟಾರ್ಟ್ ಆಗುತ್ತೆ. ಈಗ ಹನುಮಂತ ನಿಜಕ್ಕೂ ಹೋಗ್ಬಿಡ್ತಾರೆ ಅಂತ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಆದರೆ ಇಲ್ಲಿ ದೊಡ್ಡ ತಿರುವೆ ಪಡೆದುಕೊಳ್ಳುತ್ತೆ. ಧರ್ಮ ಕೀರ್ತಿರಾಜ್ ಅವ್ರ ಮೇಲೆ ರೆಡ್ ಲೈಟ್ ನಿಲ್ಲುತ್ತೆ. ಈ ಕಾರಣಕ್ಕೆ ಧರ್ಮ ಕೀರ್ತಿರಾಜ್ ಅವರು ಔಟ್ ಆಗಿದ್ದಾರೆ, ಹನುಮಂತರು ಮತ್ತೆ ಸೇಫ್ ಆಗಿದ್ದಾರೆ. ಇನ್ನು ಚೈತ್ರ ಕುಂದಾಪುರ ಅವರು ಬಹುತೇಕ ಸೇಫ್ ಅಂತ ಹೇಳಲಾಗಿದೆ. ಮೊದಲನೇ ಸರಿ ಅವರೇ ಉಳ್ಕೊಂಡಿದ್ದಾರೆ. ಇನ್ನು ಹನುಮಂತ ಕುರಿಗಾಯಿ ಹನುಮಂತ ಎಲಿಮಿನೇಷನ್ ಆಗ್ತಾರೆ ಅಂತ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದರು. ಸೊ ಧರ್ಮ ಕೀರ್ತಿರಾಜ್ ಅವರು ಈಗ ಎಲಿಮಿನೇಟ್ ಆಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅವರು ತುಂಬಾ ಸೈಲೆಂಟ್ ಆಗಿದ್ದು ಅವ್ರ ಪಾಡಿಗೆ ಅವ್ರು ಇದ್ದಿದ್ದೇ ಕಾರಣ ಇವತ್ತು ಎಲಿಮಿನೇಷನ್ ಆಗೋರು ಅಂತ ಸಹ ಹೇಳಲಾಗುತ್ತೆ.